ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಆತ್ಮೀಯ ವೀಕ್ಷಕರೇ, ಇಂದು ನಾವು ಈ ವಿಡಿಯೋದಲ್ಲಿ ರಮಣ ಮಹರ್ಷಿಗಳಿಂದ ರಚಿತವಾದ ಉಪದೇಶಸಾರ ಅನ್ನುವ ಗ್ರಂಥದಿಂದ ಪಠಣ ಮತ್ತು ಅದರ ಬಗ್ಗೆ ಸಂಪೂರ್ಣವಾದ ತಿಳುವಳಿಕೆಯನ್ನು ಪಡೆಯೋಣ. ರಮಣ ಮಹರ್ಷಿಗಳು ಬ್ರಹ್ಮಜ್ಞಾನಿಗಳು ಎಂದು ಸರ್ವವಿದಿತವಾದ ವಿಷಯ ಆಗಿದೆ. ಈ ಬ್ರಹ್ಮಜ್ಞಾನಿಗಳಾದ ರಮಣ ಮಹರ್ಷಿಗಳು ಪರಬ್ರಹ್ಮ ತತ್ವವನ್ನು, ಆತ್ಮತತ್ವವನ್ನು ಹೇಗೆ ದರ್ಶನ ಮಾಡಬೇಕು ಎಂಬುದನ್ನು ಅತ್ಯಂತ ಸುಲಭವಾಗಿ ಸಾಮಾನ್ಯ ಜನರಿಗೂ ಅರ್ಥವಾಗುವಂತೆ ಹೇಳಿದ್ದಾರೆ. ಇದನ್ನು ನಾವು ಸರಿಯಾಗಿ ಅವರ ಉಪದೇಶಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ವೇದಾಂತದಲ್ಲಿ ಹೋಗುವವರಿಗೆ, ಉಪನಿಷತ್ತುಗಳಲ್ಲಿ ಹೋಗುವವರಿಗೆ ತುಂಬ ಅನುಕೂಲ ಆಗುತ್ತೆ. ಅವರು ಕರ್ಮದ ಬಗ್ಗೆ ಹೇಳ್ತಾರೆ, ಆಮೇಲೆ ಕರ್ಮಯೋಗದ ಬಗ್ಗೆ ಹೇಳ್ತಾರೆ, ಭಕ್ತಿಯೋಗದ ಬಗ್ಗೆ ಹೇಳ್ತಾರೆ, ಜ್ಞಾನಯೋಗದ ಬಗ್ಗೆ ಹೇಳ್ತಾರೆ, ವೇದಾಂತದ ಬಗ್ಗೆ ಹೇಳ್ತಾರೆ. ಪ್ರತಿಯೊಂದು ಚಿಂತನೆಯನ್ನು ಮಾಡುತ್ತಾ ಪೂಜೆಯ ಬಗ್ಗೆ, ಪ್ರಾರ್ಥನೆಯ ಬಗ್ಗೆ, ಕರ್ಮದ ಬಗ್ಗೆ, ಯಜ್ಞ ಯಾಗಾದಿಗಳ ಬಗ್ಗೆ, ಭಕ್ತಿಯ ಬಗ್ಗೆ, ಜ್ಞಾನದ ಬಗ್ಗೆ, ವೇದಾಂತದ ಬಗ್ಗೆ, ಉಪನಿಷತ್ತುಗಳ ಬಗ್ಗೆ, ಭಗವದ್ಗೀತೆಯಲ್ಲಿ ಬರುವ ವಿಚಾರಗಳ ಬಗ್ಗೆ, ಬ್ರಹ್ಮಸೂತ್ರಗಳಲ್ಲಿ ಬರುವ ವಿಚಾರಗಳ ಬಗ್ಗೆ ಅತ್ಯಂತ ಸ್ಪಷ್ಟವಾದ ವಿಚಾರಗಳು ನಮಗೆ ತಿಳಿಯುವಂತೆ ಹೇಳ್ತಾರೆ. ಹಾಗಾಗಿ ಭಗವಾನ್ ರಮಣರ ಸದ್ದರ್ಶನ ಮತ್ತು ಉಪದೇಶಸಾರ ಮತ್ತು ರಮಣಗೀತೆ, ಹೀಗೆ ಮುಖ್ಯವಾಗಿ ಮೂರು ಪುಸ್ತಕಗಳು ನಮಗೀಗ ದೊರಕುತ್ತವೆ. ಈ ಮೂರು ಪುಸ್ತಕಗಳಲ್ಲಿ ಭಗವಾನ್ ರಮಣ ಮಹರ್ಷಿಗಳು ಆತ್ಮಜ್ಞಾನಿಯಾಗಲು ಏನು ಮಾಡಬೇಕು ಎಂದು ಅತಿ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾಗಿ ಆತ್ಮೀಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ಅವರಿಂದ ರಚಿತವಾದ ಉಪದೇಶಸಾರ, ಇದರಲ್ಲಿ ಒಟ್ಟು 30 ಶ್ಲೋಕಗಳಿವೆ. ಈ 30 ಶ್ಲೋಕಗಳ ಪಠಣ ಮೊತ್ತ ಮೊದಲನೇದಾಗಿ ಮಾಡೋಣ. ಆಮೇಲೆ ಈ ಶ್ಲೋಕಗಳಲ್ಲಿ ಭಗವಾನ್ ರಮಣ ಋಷಿಗಳು ಏನು ಹೇಳಿದ್ದಾರೆ ಎಂದು ತಿಳಿಯೋಣ.
ಎರಡನ್ನು ಒಂದೇ ಸಲ ಮಾಡಿದಾಗ ಈ ವಿಡಿಯೋ ಸಾಕಷ್ಟು ಲೆಂತ್ ಆಗಿ ಆಗತ್ತೆ. ಯಾಕಂದರೆ 30 ಶ್ಲೋಕಗಳಲ್ಲಿ ಪೂರ್ತಿ ಹೇಳಿದ್ದಾರೆ. ಯಾವುದನ್ನು? ವೇದವನ್ನು, ವೇದಾಂತವನ್ನು, ವೇದಾಂತ ಅಂದರೆ ಉಪನಿಷತ್ತುಗಳು ಅಂತ, ಕರ್ಮವನ್ನು, ಕರ್ಮಯೋಗವನ್ನು, ಭಕ್ತಿಯನ್ನು, ಜ್ಞಾನವನ್ನು, ಧ್ಯಾನವನ್ನು ಎಲ್ಲವನ್ನೂ ಹೇಳಿರೋದ್ರಿಂದ 30 ಶ್ಲೋಕ ಅಲ್ಲಿ ಅದು ಅತ್ಯಂತ ಸ್ಪಷ್ಟವಾಗಿ ಅರ್ಥ ಆಗಬೇಕು ಅಂದರೆ ನಿಮಗೆ ಸ್ವಲ್ಪ ಈ ವಿಡಿಯೋ ದೊಡ್ಡದಾದರೂ ಅದನ್ನು ಕೇಳುವ ತಾಳ್ಮೆ ಇರಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನೋಡೋಣ ಈಗ ಆ 30 ಶ್ಲೋಕಗಳು ಹೇಗಿವೆ ಅಂತ ನೋಡೋಣ. ಕರ್ತುರಾಜ್ಞೆಯ ಪ್ರಾಪ್ಯತೆ ಫಲಂ ಕರ್ಮ ಕಿಂ ಪರಂ ಕರ್ಮ ತಜ್ಜಡಂ ಕೃತಿಮಹೋದಧೌ ಪತನ ಕಾರಣಂ ಫಲಮಶಾಶ್ವತಂ ಗತಿನಿರೋಧನಂ ಈಶ್ವರಾರ್ಪಿತಂ ನೇಚ್ಛಯಾ ಕೃತಂ ಚಿತ್ತಶೋಧಕಂ ಮುಕ್ತಿಸಾಧಕಂ ಕಾಯವಾङ्ಮನ ಕಾರ್ಯಮುತ್ತಮಂ ಪೂಜನಂ ಜಪ ಚಿಂತನಂ ಕ್ರಮಾತ್ ಜಗತೈಷಧಿ ಯುಕ್ತಸೇವನಂ ಅಷ್ಟಮೂರ್ತಿಭೃದ್ದೇವಪೂಜನಂ ಉತ್ತಮಸ್ತವ ದುಚ್ಚಮಂದತಃ ಚಿತ್ತಿಜಂ ಜಪ ಧ್ಯಾನಮುತ್ತಮಂ ಆಜ್ಯಧಾರಯಾ ಸ್ರೋತಸಾ ಸಮಂ ಸರಳಚಿಂತನಂ ವಿರಲತತ್ಪರಂ ಭೇದಭಾವನಾತ್ ಸೋಹಮಿತ್ಯಸೌ ಭಾವನಾಭಿದಾ ಪಾವನೀ ಮತಾ ಭಾವಶೂನ್ಯ ಸದ್ಭಾವ ವಸ್ತುಸ್ಥಿತಿಃ ಭಾವಶೂನ್ಯ ಸದ್ಭಾವಸುಸ್ಥಿತಿಃ ಭಾವನಾಬಲಾದ್ ಭಕ್ತಿರುತ್ತಮಾ. ರಿತ್ಥಲೇ ಮನಃ ಸ್ವಸ್ಥತಾ ಕ್ರಿಯಾ ಭಕ್ತಿಯೋಗಬೋಧಶ್ಚ ನಿಶ್ಚಿತಂ. ವಾಯುರೋಧನಾ ಲೀಯತೆ ಮನಃ ಜಾಲಪಕ್ಷಿವದ್ರೋಧಸಾಧನಂ. ಚಿತ್ತವಾಯಶ್ಚಿತ್ ಕ್ರಿಯಾಯುತ ಶಾಖಯೋರ್ದ್ವಯೀ ಶಕ್ತಿಮೂಲಕ ಲಯವಿನಾಶನೆ ಉಭಯರೋದನೆ ಲಯಗತಂ ಪುನರ್ಭವತಿ ನೋಮೃತಂ.
ಪ್ರಾಣಬಂಧನಾ ಲೀನಮಾನಸಂ ಏಕಚಿಂತನಾ ನಾಶಮೇತ್ಯದಃ ನಷ್ಟಮಾನಸೋತ್ಕೃಷ್ಟಯೋಗಿನಃ ಕೃತ್ಯಮಸ್ತಿ ಕಿಂ ಸ್ವಸ್ಥಿತಿಂ ಯತಃ. ದೃಶ್ಯವಾರಿತಂ ಚಿತ್ತಮಾತ್ಮನಃ ಚಿತ್ವದರ್ಶನಂ ತತ್ವದರ್ಶನಂ. ಮಾನಸಂ ತು ಕಿಂ ಮಾರ್ಗಣೆ ಕೃತೆ ನೈವ ಮಾನಸಂ ಮಾರ್ಗ ಆರ್ಜವಾತ್. ವೃತ್ತಯಸ್ತ್ವಹಂ ವೃತ್ತಿಮಾಶ್ರಿತಾಃ ವೃತ್ತಯೋ ಮನೋ ವಿದ್ಯಹಂ ಮನಃ. ಅಹಮಯಂ ಕುತೋ ಭವತಿ ಚಿನ್ವತಃ ಅಯಿ ಪತತ್ಯಹಂ ನಿಜ ವಿಚಾರಣಂ. ಅಹಮಿನಾಶಭಾ ಜಹಮಹಂ ತಯಾ ಸ್ಫುರತಿರಿತ್ವಯಂ ಪರಮಪೂರ್ಣಸತ್. ಇದಮಹಂ ಮತ ಭಿಕ್ಷಮನ್ವಹಂ ಅಹಮಿಲೀನಕೇಪ್ಯಲಯಸತ್ತಯ. ವಿಗ್ರಹೇಂದ್ರಿಯ ಪ್ರಾಣಧೀತಮಃ ನಾಹಮೇಕಸತ್ತಜ್ಜಡಂ ಯಸತ್. ಸ್ವತ್ವಭಾಸಿಕಾ ಚಿತ್ಕ್ವವೇತರಾ ಸತ್ತಯಾ ಹಿ ಚಿತ್ತಯಾ ಹ್ಯಹಂ. ಈಶಜೀವಯೋರ್ವೇಷಧೀಭಿದ ಸತ್ವಭಾವತೋ ವಸ್ತು ಕೇವಲಂ. ವೇಷಹಾನತಃ ಸ್ವಾತ್ಮದರ್ಶನಂ ಈಶದರ್ಶನಂ ಸ್ವಾತ್ಮರೂಪತಃ. ಆತ್ಮಸಂಸ್ಥಿತಿಃ ಸ್ವಾತ್ಮದರ್ಶನಂ ಆತ್ಮನಿರ್ದ್ವಯಾದಾತ್ಮನಿಷ್ಠತಾ. ಜ್ಞಾನವರ್ಜಿತಾ ಜ್ಞಾನಹೀನ ಚೇತ್ ಜ್ಞಾನಮಸ್ತಿ ಕಿಂ ಜ್ಞಾತುಮಂತರಂ. ಕಿಂ ಸ್ವರೂಪಮೀತ್ಯಾತ್ಮದರ್ಶನೆ ಅವ್ಯಯಾ ಭವ ಪೂರ್ಣಚಿತ್ಸುಖಂ. ಬಂಧಮುಕ್ತ್ಯತಿ ತಂ ಪರಂ ಸುಖಂ ವಿಂದತಿ ಹ ಜೀವಸ್ತು ದೈವಿಕಃ. ಅಹಮಪೇತಕಂ ನಿಜವಿಭಾನಕಂ ಮಹದಿದಂತಪೋ ರಮಣವಾಗಿಯಂ.
ನೋಡಿ, ಹೀಗೆ 30 ಶ್ಲೋಕಗಳು ಇದೆ ಇದರಲ್ಲಿ. ಈ 30 ಶ್ಲೋಕಗಳಲ್ಲಿ ತುಂಬ ಅರ್ಥ ಇದೆ. ಈ ಅರ್ಥ ಏನು ಅಂತ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಯಾಕಂದರೆ ಇದು ಈ ಮುಂದಿನ ವಿಡಿಯೋದಲ್ಲಿ ಸ್ಪಷ್ಟವಾಗಿ ರಮಣರ ಚಿಂತನೆ ಏನು, ಆತ್ಮಜ್ಞಾನದ ಬಗ್ಗೆ, ಕರ್ಮದ ಬಗ್ಗೆ ರಮಣರ ಚಿಂತನೆ ಏನು, ಕರ್ಮಯೋಗದ ಬಗ್ಗೆ ರಮಣರ ಚಿಂತನೆ ಏನು, ಭಕ್ತಿಯ ಬಗ್ಗೆ ರಮಣರ ಚಿಂತನೆ ಏನು, ಜ್ಞಾನಯೋಗದ ಬಗ್ಗೆ, ಧ್ಯಾನಯೋಗದ ಬಗ್ಗೆ, ವೇದಾಂತದ ಬಗ್ಗೆ, ಉಪನಿಷತ್ತುಗಳ ಬಗ್ಗೆ. ಮತ್ತು ರಮಣರು ಮುಖ್ಯ ಬೋಧನೆ ಏನು ಅಂದರೆ, ನೀನು ಯಾರು ಅಥವಾ ನಾನು ಯಾರು ಎಂಬುದನ್ನು ಕಂಡುಹುಡುಕು. ನಾನು ಯಾರು ಎಂಬುದನ್ನು ಕಂಡುಹುಡುಕು ಎನ್ನುವುದೇ ರಮಣರ ಮುಖ್ಯ ಬೋಧನೆ. ಹಾಗಾಗಿ ಮಹರ್ಷಿ ರಮಣರು ಈ ನಾನು ಯಾರು ಎಂದರೆ ಏನರ್ಥ, ನಾನು ಯಾರು ಅನ್ನೋದನ್ನು ನಾವು ಕಂಡು ಹುಡುಕೋದು ಹೇಗೆ, ನಾನು ಅಂದರೆ ಏನದು ಎಂಬುದನ್ನು ಅತಿ ಸ್ಪಷ್ಟವಾಗಿ ನೋಡಬೇಕು. ಹಾಗಾಗಿ ಆತ್ಮೀಯ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ನಾವು ಚಿಂತಿಸೋಣ, ಚರ್ಚಿಸೋಣ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣ ಅರ್ಪಣಮಸ್ತು.